punarmanana haale ನಾಲ್ಕು ಮೂರಂಕಿಯ ಸಂಖ್ಯೆಗಳ ರಚನೆ, ತರಗತಿ ಏಳು. ರಮ್ಯಾ ತನ್ನ ತಾಯಿಯೊಂದಿಗೆ ಜಾತ್ರೆಗೆ ಹೋಗಿದ್ದಳು. ಅಲ್ಲಿ ಕೊಂಡ ವಸ್ತುಗಳ ಬೆಲೆಗಳು ಇನ್ನೂರ ಐವತ್ತು ರೂಪಾಯಿ, ನಾನ್ನೂರ ಐವತ್ತು ರೂಪಾಯಿ, ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ, ಮುನ್ನೂರ ಅರವತ್ತು ರೂಪಾಯಿ, ನೂರು ರೂಪಾಯಿ. ಈ ಕೆಳಗಿನ ಚಿತ್ರದಲ್ಲಿರುವ ಆಧಾರ ಹತ್ತರ ಬ್ಲಾಕ್ಗಳನ್ನು ಗಮನಿಸಿ ಸಂಖ್ಯೆಯಲ್ಲಿ ಬರೆಯಿರಿ. ಇಲ್ಲಿ ನೂರರ ಮೂರು, ಎರಡರ ಹತ್ತರ ಎರಡು ಬ್ಲಾಕ್ಗಳಿವೆ, ಬಿಡಿಯ ಐದು ಬ್ಲಾಕ್ಗಳಿವೆ. ಇಲ್ಲಿ ನೂರರ ಐದು ಬ್ಲಾಕ್ಗಳಿವೆ, ಐದು ಎಂದು ಬರೆಯಬೇಕು. ಹತ್ತರ ನಾಲ್ಕು ಬ್ಲಾಕ್ಗಳಿವೆ, ನಾಲ್ಕು ಎಂದು ಬರೆಯಬೇಕು. ಬಿಡಿಯ ಎಂಟು ಬ್ಲಾಕ್ಗಳಿವೆ, ಬಿಡಿಯ ಎಂಟು ಬ್ಲಾಕ್ಗಳಿವೆ. ಆದ್ದರಿಂದ ಐದು ನೂರ ನಲವತ್ತೆಂಟು ಬ್ಲಾಕ್ಗಳಿವೆ. ಇಲ್ಲಿ ನೂರರ ಆರು ಬ್ಲಾಕ್ಗಳಿವೆ, ಹತ್ತರ ಮೂರು ಬ್ಲಾಕ್ಗಳಿವೆ, ಬಿಡಿಯ ಆರು ಬ್ಲಾಕ್ಗಳಿವೆ. ಆರುನೂರ ಮೂವತ್ತಾರು ಆಯಿತು. ಇಲ್ಲಿ ನೂರರ ಏಳು ಬ್ಲಾಕ್ಗಳಿವೆ, ಹತ್ತರ ಬ್ಲಾಕ್ಗಳಿಲ್ಲ, ಆದ್ದರಿಂದ ಸೊನ್ನೆ. ಬಿಡಿಯ ಬ್ಲಾಕ್ಗಳ ಸಂಖ್ಯೆ ನಾಲ್ಕು, ಆದ್ದರಿಂದ ಸಂಖ್ಯೆಯ ಹೆಸರು ಏಳ್ನೂರ ನಾಲ್ಕು ಆಯಿತು, ಸೆವೆನ್ ಹಂಡ್ರೆಡ್ ಫೋರ್. ಮುಂದಿನ ಪ್ರಶ್ನೆ, ಯಾರೋ ಕಾರ್ಡ್ಗಳನ್ನು ಗಮನಿಸಿ ಸಂಖ್ಯಾರೂಪದಲ್ಲಿ ಬರೆಯಿರಿ. ಇಲ್ಲಿ ನೋಡಿ, ಐನೂರು ಪ್ಲಸ್ ತೊಂಬತ್ತು ಪ್ಲಸ್ ಆರು ಐನೂರ ತೊಂಬತ್ತಾರು. ಇಲ್ಲಿ ಏಳ್ನೂರು ಪ್ಲಸ್ ಇಪ್ಪತ್ತು ಪ್ಲಸ್ ಇಪ್ಪತ್ತೆರಡು ಏಳ್ನೂರ ಇಪ್ಪತ್ತೆರಡು. ಮುನ್ನೂರು ನಲವತ್ತು ಐದು ಮುನ್ನೂರ ನಲವತ್ತೈದು. ಇಲ್ಲಿ ನಾನ್ನೂರು, ನಾನ್ನೂರ ಅರವತ್ತು, ನಾನ್ನೂರ ಅರವತ್ತೆಂಟು, ನಾನ್ನೂರ ಅರವತ್ತೆಂಟು, four hundred sixty eight. Nine hundred eighty six, nine hundred eighty six. ನಾವು ಯಾರೋ ಕಾರ್ಡ್ಗಳ ಮುಖಾಂತರ ಹೀಗೆ ಸಂಖ್ಯೆಗಳನ್ನು ರಚಿಸಬಹುದು. ಕೊಟ್ಟಿರುವ ಆಟಿಕೆ ಹಣ ಮತ್ತು ನಾಣ್ಯಗಳನ್ನು ಸೇರಿಸಿ ಹಣವನ್ನು ಸಂಖ್ಯೆ ಮತ್ತು ಪದಗಳಲ್ಲಿ ಬರೆಯಿರಿ. ಇಲ್ಲಿ ನೂರು, ಐವತ್ತು, ಇಪ್ಪತ್ತು, ನೂರ ಎಪ್ಪತ್ತು ರೂಪಾಯಿ ಆಯಿತು. ಒಂದು ನೂರ ಎಪ್ಪತ್ತು ರೂಪಾಯಿ ಆಯಿತು. ಒಂದು ನೂರ ಎಪ್ಪತ್ತು ರೂಪಾಯಿ ಆಯಿತು. ಮುಂದಿನ ಸಂಖ್ಯೆ ಒಂದು ನೂರ ಎಪ್ಪತ್ತು ರೂಪಾಯಿ. ಇಲ್ಲಿ ನೋಡಿ, ಐನೂರು, ಇಪ್ಪತ್ತು, ಇಪ್ಪತ್ತು, ಐನೂರ ನಲವತ್ತು, ಐದರ ನಾಣ್ಯ ಐದು ನೂರ ನಲವತ್ತೈದು ರೂಪಾಯಿ, ಐದು ನೂರ ನಲವತ್ತೈದು ರೂಪಾಯಿ, ಐದು ನೂರ ನಲವತ್ತು ನಲವತ್ತ ಐದು ರೂಪಾಯಿಗಳು. ಇಲ್ಲಿ ಐನೂರದ ಒಂದು, ಎರಡು ನೂರು, ಇಪ್ಪತ್ತು, ಹತ್ತು, ಹತ್ತು, ಏಳುನೂರ ನಲವತ್ತು ರೂಪಾಯಿ, ಏಳುನೂರ ನಲವತ್ತು ರೂಪಾಯಿ ಆಯಿತು. ಏಳುನೂರ ನಲವತ್ತು ರೂಪಾಯಿ ಆಯಿತು.
ಇಲ್ಲಿ ನಾನ್ನೂರು, ನಾನ್ನೂರ ಐ ಐವತ್ತು, ಎಪ್ಪತ್ತು, ಎಪ್ಪತ್ತಾರು, ನಾನ್ನೂರ ಎಪ್ಪತ್ತ ಒಂದು, ನಾನ್ನೂರ ಎಪ್ಪತ್ತೊಂದು ರೂಪಾಯಿ ಆಯಿತು. ನಾಲ್ಕುನೂರ ಎಪ್ಪತ್ತೈದು, ಎಪ್ಪತ್ತೊಂದು ರೂಪಾಯಿ, ನಾಲ್ಕುನೂರ ಎಪ್ಪತ್ತೊಂದು ರೂಪಾಯಿಗಳು, ನಾಲ್ಕುನೂರ ಎಪ್ಪತ್ತೊಂದು ರೂಪಾಯಿಗಳು. ಈ ಸಂಖ್ಯೆಗಳನ್ನು ಸ್ಥಾನಬೆಲೆ ಕೋಷ್ಟಕದಲ್ಲಿ ಬರೆಯಿರಿ. ಮುನ್ನೂರ ಎಂಬತ್ತೈದನ್ನು ಬರೆಯಲಾಗಿದೆ. ಅದೇ ತೆರನಾಗಿ ಮುನ್ನೂರ ಆರನ್ನು ಬರೆಯದೆ ಬರೆಯಬೇಕು. ಎಂಟುನೂರ ಎಪ್ಪತ್ತು ರೂಪಾಯಿಯನ್ನು ಕೋಷ್ಟಕ ಸ್ಥಾನದಲ್ಲಿ ಬರೆದೆವು. ಆರುನೂರನ್ನು ಬಿಡಿ ಹತ್ತು ನೂರರ ಸ್ಥಾನದಲ್ಲಿ, ಏಳು ಏಳುನೂರ ನಲವತ್ತೈದನ್ನು ಟೂ ಫೋರ್ಟಿ ಫೈವ್ ಬಿಡಿ ಹತ್ತು ನೂರರ ಸ್ಥಾನದಲ್ಲಿ ಬರೆದೆವು. ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರಗಳೊಂದಿಗೆ ತುಂಬಿರಿ. ಇಲ್ಲಿ ಮುನ್ನೂರ ಐವತ್ತಾರು, ಆರುನೂರ ಎಪ್ಪತ್ತೈದರಲ್ಲಿ ಆರುನೂರು ನೂರುಗಳಿವೆ, ಏಳು ಹತ್ತುಗಳಿವೆ, ಐದು ಬಿಡಿಗಳಿವೆ, ಐದು ಬಿಡಿಗಳು ಇವೆ. ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಒಂಬತ್ತು ನೂರುಗಳು, ಎರಡು ಹತ್ತುಗಳು, ಒಂಬತ್ತು ಬಿಡಿಗಳಿವೆ. ಏಳುನೂರ ಆರರಲ್ಲಿ ಏಳು ನೂರುಗಳಿವೆ, ಸೊನ್ನೆ ಹತ್ತುಗಳು, ಆರು ಬಿಡಿಗಳಿವೆ. ಮಾದರಿಯಂತೆ ಬರೆಯಿರಿ. ಮೂರ ನೂರು ಪ್ಲಸ್ ಎರಡು ಹತ್ತು ಪ್ಲಸ್ ಆರು ಬಿಡಿ ಮುನ್ನೂರ ಇಪ್ಪತ್ತಾರು. ಇಲ್ಲಿ ಆರು ನೂರು ಪ್ಲಸ್ ಮೂವತ್ತು ಪ್ಲಸ್ ನಾಲ್ಕು. ಇದನ್ನು ಅಕ್ಷರದಲ್ಲಿ ಬರೆದಾಗ ಆರು ನೂರುಗಳಿವೆ ಮತ್ತು ಮೂರು ಹತ್ತುಗಳಿವೆ, ಆ ನಾಲ್ಕು ಬಿಡಿಗಳಿವೆ, ನಾಲ್ಕು ಬಿಡಿಗಳಿವೆ. ಇಲ್ಲಿ ಇನ್ನೂರು ಪ್ಲಸ್ ಎಂಬತ್ತು ಪ್ಲಸ್ ಎರಡು, ಇಲ್ಲಿ ಎರಡು ನೂರು ಎಂಟು ಬಿಡಿ, ಎಂಟು ಹತ್ತು ಎರಡು ಬಿಡಿ ಇವೆ, ಎಂಟು ಹತ್ತು ಎರಡು ಬಿಡಿ ಇದೆ. ಇಲ್ಲಿ ಒಂಬತ್ತು ನೂರು ಪ್ಲಸ್ ಇಪ್ಪತ್ತು ಪ್ಲಸ್ ಒಂಬತ್ತು, ಇಲ್ಲಿ ಒಂಬತ್ತು ನೂರು ಎರಡು ಹತ್ತು ಒಂಬತ್ತು ಬಿಡಿ ಇವೆ, ಒಂಬತ್ತು ಬಿಡಿ ಇವೆ. ಇಲ್ಲಿ ಆರುನೂರು ಪ್ಲಸ್ ಸೊನ್ನೆ ಪ್ಲಸ್ ಒಂಬತ್ತು, ಇಲ್ಲಿ ಆರು ನೂರುಗಳಿವೆ ಮತ್ತು ಒಂಬತ್ತು ಬಿಡಿಗಳಿವೆ, ಸೊನ್ನೆ ಹತ್ತುಗಳಿವೆ, ಜೀರೋ ಟೆನ್ಸ್, ಒಂಬತ್ತು ಬಿಡಿಗಳಿವೆ. ಹೇಗೆ ನಾವು ವಿಸ್ತರಿಸಿ ಬರೆದೆವು. ವಿಸ್ತರಿಸಿದ ರೂಪವನ್ನು ಸಂಖ್ಯಾ ರೂಪದಲ್ಲಿ ಬರೆಯಿರಿ. ಎರಡು ನೂರು ಪ್ಲಸ್ ಎಂಬತ್ತು ಪ್ಲಸ್ ಎರಡು, ಎರಡು ನೂರ ಎಂಬತ್ತೆರಡು, ಏಳ್ನೂರು ಪ್ಲಸ್ ನಲವತ್ತು ಪ್ಲಸ್ ಒಂಬತ್ತು, ಏಳ್ನೂರ ನಲವತ್ತೊಂಬತ್ತು, ಐನೂರ ಎಪ್ಪತ್ತಾರು. ಹೀಗೆ ನಾವು ಸಂಖ್ಯಾ ರೂಪದಲ್ಲಿ ಬರೆಯಬಹುದು. ದೈನಂದಿನ ಲೆಕ್ಕಾಚಾರ punarmanana haale ಐದು. ಟೋನಿಯ ಬಳಿ ಎಂಟು ಪೆನ್ಸಿಲ್ಗಳು ಇವೆ. ಅವನ ಸ್ನೇಹಿತ ಮೈಕಲ್ ಆರು ಪೆನ್ಸಿಲ್ಗಳನ್ನು ನೀಡುತ್ತಾನೆ. ಈಗ ಅವನ ಬಳಿ ಎಷ್ಟು ಪೆನ್ಸಿಲ್ಗಳು ಇವೆ?
ಎಂಟರಲ್ಲಿ ಆರು ಪೆನ್ಸಿಲ್ಗಳನ್ನು ನೀಡಿದಾಗ ಅವನ ಬಳಿ ಉಳಿಯುವ ಪೆನ್ಸಿಲ್ಗಳ ಸಂಖ್ಯೆ ಎರಡು ಆಯಿತು. Eight minus six is equal to two ಆಗುತ್ತದೆ. Eight minus six is equal to two ಆಗುತ್ತದೆ. ರಾಧೆಯ ತೋಟದಲ್ಲಿನ ಗುಲಾಬಿ ಗಿಡದಲ್ಲಿ ಐದು ಹೂವುಗಳು ಅರಳಿವೆ. ಚೆಂಡು ಹೂವಿನ ಗಿಡದಲ್ಲಿ ಮೂರು ಹೂವು ಅರಳಿವೆ. ಹಾಗಾದರೆ ಅವಳ ತೋಟದಲ್ಲಿ ಒಟ್ಟು ಎಷ್ಟು ಹೂವುಗಳು ಅರಳಿವೆ? ಐದು ಪ್ಲಸ್ ಮೂರು ಎಂಟು ಆಯಿತು. ಒಂದು ಆಟದ ಮೈದಾನದಲ್ಲಿ ಐದು ಹುಡುಗರು ಆಟ ಆಡುತ್ತಿದ್ದಾರೆ. ಅವರ ಜೊತೆ ಮೂರು ಜನ ಹುಡುಗಿಯರು ಬಂದು ಸೇರುತ್ತಾರೆ. ಹಾಗಾದರೆ ಈಗ ಇರುವ ಒಟ್ಟು ಮಕ್ಕಳ ಸಂಖ್ಯೆ ಎಂಟು ಆಯಿತು. ಪ್ರವೀಣನ ಬಳಿ ಆರು ಸೇಬುಗಳಿವೆ. ಅವನು ಸ್ನೇಹಿತ ಜಾಕ್ಗೆ ಮೂರು ಸೇಬುಗಳನ್ನು ನೀಡುತ್ತಾನೆ. ಈಗ ಅವನ ಬಳಿ ಉಳಿಯುವ ಸೇಬುಗಳ ಸಂಖ್ಯೆ ಮೂರು ಆಯಿತು. ಒಂದು ಪೆಟ್ಟಿಗೆಯಲ್ಲಿ ಹತ್ತು ಪೆನ್ನುಗಳಿವೆ. ಅವುಗಳ ಅದರಲ್ಲಿ ಸಂಧ್ಯಾರಾಣಿಯು ನಾಲ್ಕು ಪೆನ್ನುಗಳನ್ನು ಹೊರತೆಗೆದರೆ ಈಗ ಪೆಟ್ಟಿಗೆಯಲ್ಲಿ ಉಳಿಯುವ ಪೆನ್ನುಗಳ ಸಂಖ್ಯೆ ಹತ್ತು ಮೈನಸ್ ನಾಲ್ಕು ಆರು. ಒಂದು ಕೊಳದಲ್ಲಿ ಹದಿನೈದು ಮೀನುಗಳಿವೆ. ಅದರಲ್ಲಿ ಆರು ಮೀನುಗಳು ಪಕ್ಕದ ಕೊಳಕ್ಕೆ ಜಿಗಿದರೆ ಕೊಳದಲ್ಲಿ ಉಳಿಯುವ ಮೀನುಗಳು ಎಷ್ಟು? ಹತ್ತು ಮೈನಸ್ ಆರು ಒಂಬತ್ತು ಆಯಿತು. ಯಶಿಕಾ ತನ್ನ ತಂದೆ ತಾಯಿಯೊಂದಿಗೆ ಹೋಮ್ ಅಪ್ಲಯನ್ಸ್ ಅಂಗಡಿಗೆ ಭೇಟಿ ನೀಡುತ್ತಾಳೆ. ಅಂಗಡಿಯಲ್ಲಿ ವಸ್ತುಗಳಿಗೆ ಹಾಕಲಾದ ಬೆಲೆಗಳನ್ನು ಗಮನಿಸುತ್ತಾಳೆ. ಫ್ರಿಜ್ಗೆ ಹನ್ನೆರಡು ಸಾವಿರ ರೂಪಾಯಿ, ಮಿಕ್ಸಿಗೆ ಮೂರು ಸಾವಿರದ ಐನೂರು, ಫ್ಯಾನ್ಗೆ ನಾಲ್ಕು ಸಾವಿರದ ನಾಲ್ಕುನೂರ ಐವತ್ತು, ಪ್ಯಾನ್ಗೆ ಒಂಬೈನೂರ ಐವತ್ತು, ವಾಟರ್ ಬಾಟಲ್ಗೆ ನಾಲ್ಕುನೂರ ಇಪ್ಪತ್ತೈದು. ಅತಿ ಕಡಿಮೆ ಬೆಲೆಯನ್ನು ಹೊಂದಿರುವ ವಸ್ತುವಿನ ಹೆಸರು ವಾಟರ್ ಬಾಟಲ್ ಆಗಿದೆ. ವಾಟರ್ ಬಾಟಲ್ನ ಬೆಲೆ ನಾಲ್ಕುನೂರ ಇಪ್ಪತ್ತೈದು. ಎರಡನೇ ಅತಿ ಕಡಿಮೆ ಅತಿ ಹೆಚ್ಚು ಬೆಲೆ ಹೊಂದಿರುವ ವಸ್ತುವಿನ ಬೆಲೆ ನಾಲ್ಕು ಸಾವಿರದ ನಾನ್ನೂರ ಐವತ್ತು ರೂಪಾಯಿ. ಅದು ಪ್ಯಾನ್ ಆಗಿರುತ್ತದೆ, ತವಾ. ಅದರ ನೂರ ನಾಲ್ಕು ಸಾವಿರದ ನಾಲ್ಕುನೂರ ಐವತ್ತು. ಮಿಕ್ಸಿ ಮತ್ತು ಫ್ಯಾನ್ಗಳೆರಡನ್ನೂ ಕೊಂಡುಕೊಂಡರೆ ಯಶಿಕಾ ತಂದೆ ತಾಯಿ ಪಾವತಿಸಬೇಕಾದ ಮೊತ್ತ: ಮಿಕ್ಸಿಯ ಬೆಲೆ ಮೂರು ಸಾವಿರದ ಐನೂರು, ಫ್ಯಾನ್ನ ಬೆಲೆ ನಾಲ್ಕು ಸಾವಿರದ ನಾಲ್ಕುನೂರ ಐವತ್ತು. ಸೊನ್ನೆ ಐದು ನಾ ಒಂಬತ್ತು ಏಳು, ಏಳು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಕೊಡಬೇಕಾಗುತ್ತದೆ. ಬೆಲೆಗೆ ಅನುಗುಣವಾಗಿ ವಸ್ತುಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೆಯಿರಿ. ಏರಿಕೆ ಕ್ರಮ: ನಾನ್ನೂರ ಇಪ್ಪತ್ತೈದು ರೂಪಾಯಿ, ಒಂಬೈನೂರ ಐವತ್ತು ರೂಪಾಯಿ, ಮೂರು ಸಾವಿರದ ಐನೂರು ರೂಪಾಯಿ, ನಾಲ್ಕು ಸಾವಿರದ ಐನೂರು ರೂಪಾಯಿ, ಹನ್ನೆರಡು ಸಾವಿರ ರೂಪಾಯಿ. ಇವುಗಳನ್ನು ಇಳಿಕೆ ಕ್ರಮದಲ್ಲಿ ಬರೆದಾಗ, ಅವುಗಳ ಬೆಲೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೆದ ಬರೆದಾಗ ಹನ್ನೆರಡು ಸಾವಿರ ರೂಪಾಯಿ less than less than less than ಹನ್ನೆರಡು ಸಾವಿರ ರೂಪಾಯಿ, ನಾಲ್ಕು ಸಾವಿರದ ಐನೂರು ರೂಪಾಯಿ, ಮೂರು ಸಾವಿರದ ಐನೂರು ರೂಪಾಯಿ, ಒಂಬೈನೂರ ಐವತ್ತು ರೂಪಾಯಿ, ನಾನ್ನೂರ ಇಪ್ಪತ್ತೈದು ರೂಪಾಯಿ, ಒಂಬೈನೂರ ಐವತ್ತು ರೂಪಾಯಿ, ನಾನ್ನೂರ ಇಪ್ಪತ್ತೈದು ರೂಪಾಯಿ ಆಯಿತು. ಫ್ರಿಜ್ಜಿನ ಬೆಲೆಯು ಫ್ಯಾನ್ನ ಬೆಲೆಗಿಂತ ಹೆಚ್ಚು ಡ್ಯಾಶ್ ಹೆಚ್ಚು ಇದೆ. ಫ್ರಿಜ್ಜಿನ ಬೆಲೆ ಹನ್ನೆರಡು ಸಾವಿರದಲ್ಲಿ ನಾಲ್ಕು ಸಾವಿರದ ನಾಲ್ಕುನೂರ ಐವತ್ತನ್ನು ತೆಗೆದಾಗ, ಹನ್ನೆರಡು ಸಾವಿರದಲ್ಲಿ ನಾಲ್ಕು ಸಾವಿರದ ನಾನ್ನೂರ ಐವತ್ತನ್ನು ತೆಗೆದಾಗ ನಮಗೆ ಏಳು ಸಾವಿರದ ನಾಲ್ಕು ಸಾವಿರದ ನಾಲ್ಕುನೂರ ಐವತ್ತನ್ನು ಮೈನಸ್ ಮಾಡಿದಾಗ ನಮಗೆ ಬರುವ ಉತ್ತರ twelve thousand minus four thousand four hundred fifty, zero five five twelve minus five seven one, Twelve minus five zero, seven thousand five hundred fifty rupees, ಏಳು ಸಾವಿರದ ಐನೂರ ಐವತ್ತು ರೂಪಾಯಿ ಹೆಚ್ಚು ಆಗುತ್ತದೆ. ಯಶ್ನ ಪೋಷ ಯಶಿಕಾಳ ಪೋಷಕರು ಎಲ್ಲ ವಸ್ತುಗಳನ್ನು ಕೊಂಡುಕೊಂಡರೆ ಎಷ್ಟು ಆಗುತ್ತದೆ ಎಂದು ಕೇಳಿದ್ದಾರೆ. ಮೊತ್ತ ಇವುಗಳನ್ನು ಕೂಡಿಸಿದಾಗ ನಮಗೆ ಬರುವ ಉತ್ತರ, ಎಲ್ಲ ಬೆಲೆಗಳನ್ನು ಕೂಡಿಸಿರಿ, ಎಲ್ಲ ಬೆಲೆಗಳನ್ನು ಕೂಡಿಸಿರಿ. ಅವರ ಪೋಷಕರು ಪಾವತಿಸಬೇಕಾದ ಮೊತ್ತ ಇಪ್ಪತ್ತೊಂದು ಸಾವಿರದ ಮುನ್ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತದೆ. ಈ ಕೆಳಗಿನ ವಸ್ತುಗಳ ಮೌಲ್ಯಗಳಿಗೆ ನೀಡಬೇಕಾದ ಹಣದ ನೋಟುಗಳ ಸಂಖ್ಯೆಯನ್ನು ಕೋಷ್ಟಕದಲ್ಲಿ ಬರೆಯಿರಿ. ಇಲ್ಲಿ ಕಂಪ್ಯೂಟರ್ ಟಿ ವಿಯನ್ನು ಕೊಂಡುಕೊಳ್ಳಲು ಐದು ನೂರದ ನೋಟುಗಳನ್ನು, ನೂರರ ನೋಟುಗಳನ್ನು, ಐವತ್ತರ ನೋಟುಗಳನ್ನು, ಇಪ್ಪತ್ತರ ನೋಟುಗಳನ್ನು, ಐದರ ನೋಟುಗಳನ್ನು, ಐದರ ನಾಣ್ಯ. ಇಲ್ಲಿ ಒಂದು ಸೈಕಲನ್ನು ಕೊಂಡುಕೊಳ್ಳಲು ಐನೂರರ ಹತ್ತು, ಐದು ಎಂಟು ಎರಡು ಹತ್ತನ್ನು ಮಾಡಿ. ಇಲ್ಲಿ ನೂರರ ನಾಲ್ಕು ನೋಟುಗಳು, ಐವತ್ತರ ಒಂದು ನೋಟು, ಇಪ್ಪತ್ತರ ಎರಡು ನೋಟು, ಐವತ್ತು ಪ್ಲಸ್ ಇಪ್ಪತ್ತು ಇಪ್ಪತ್ತು ತೊಂಬತ್ತು ಆಯಿತು. ಐದರ ಒಂದು ನಾಣ್ಯವನ್ನು ಕೊಟ್ಟು ಒಂದರ ನಾಲ್ಕು ನಾಣ್ಯಗಳನ್ನು ಕೊಡಬೇಕಾಗುತ್ತದೆ. ಇಲ್ಲಿ ಐನೂರರ ಹತ್ತು ನೋಟುಗಳು, ನೂರರ ನಾಲ್ಕು ನೋಟುಗಳು, ಐವತ್ತರ ಒಂದು ನೋಟು, ಇಪ್ಪತ್ತರ ಎರಡು ನೋಟು, ಐದರ ಒಂದು ನಾಣ್ಯ, ಒಂದರ ನಾಲ್ಕು ನಾಣ್ಯಗಳನ್ನು ಕೊಡಬೇಕು. ಮೂವತ್ತೈದು, ಇಲ್ಲಿ ಮೂವತ್ತೈದು, ಮೂವತ್ತೈದನ್ನು ಐದರಿಂದ ಗುಣಿಸಿ ಎಪ್ಪತ್ತು ನೋಟುಗಳು ಐದುನೂರರದಾಗಿರಬೇಕು, ಎರಡು ನೋಟು ನೂರರದಾಗಿರಬೇಕು, ಒಂದು ನೋಟು ಐವತ್ತರದಾಗಿರಬೇಕು, ಎರಡು ನೋಟು ಇಪ್ಪತ್ತರದ್ದು ಆಗಿರಬೇಕು. ಇಲ್ಲಿ ನೋಡಿ, ಈ ಪುಸ್ತಕದ ಬೆಲೆ ನಲವತ್ತ್ಮೂರು. ಇದನ್ನು ಕೊಳ್ಳಲು ಇಪ್ಪತ್ತರ ಎರಡು ನೋಟುಗಳನ್ನು, ಒಂದರ ಮೂರು ನಾಣ್ಯಗಳನ್ನು ಕೊಟ್ಟರೆ ಸಾಕು. ಈ ವಾಚನ್ನ ಬೆಲೆ ಎರಡು ನೂರ ನಲವತ್ತು ರೂಪಾಯಿ. ಇಲ್ಲಿ ಎರಡರ ಎರಡು ನೂರರ ನೋಟುಗಳನ್ನು, ಒಂದು ಎರಡು ಇಪ್ಪತ್ತರ ನೋಟುಗಳನ್ನು, ಒಂದು ಐದರ ನಾಣ್ಯ, ಒಂದು ಒಂದರ ನಾಣ್ಯವನ್ನು ಕೊಡಬೇಕಾಗುತ್ತದೆ. ಚಿತ್ರಗಳು ಪುನರಾವರ್ತಿಸ ಪುನರಾವರ್ತಿತ ಸಂಕಲನ. ಇಲ್ಲಿ ಮೂರು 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 ಐದು ಬಾರಿ ಪುನರಾವರ್ತನೆಯಾಗಿದೆ, ಆದ್ದರಿಂದ ತ್ರೀ ಇಂಟು ಫೈವ್. ಇಲ್ಲಿ ಐದು ನಕ್ಷತ್ರಗಳು ಮೂರು ಬಾರಿ ಪುನರಾವರ್ತನೆಯಾಗಿವೆ. Five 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 ಒಟ್ಟು ಮೂರು ಬಾರಿ ಪುನರಾವರ್ತನೆಯಾಗಿದೆ, ಹದಿನೈದು. ಗುಣಾಕಾರ ರೂಪದಲ್ಲಿ ಐದು ಮೂರು ಬಾರಿ ಪುನರಾವರ್ತನೆಯಾಗಿದೆ, ಫೈವ್ ಇಂಟು ತ್ರೀ ಫಿಫ್ಟೀನ್ ಆಯಿತು. ಇಲ್ಲಿ ಸ್ಮೈಲಿ, ಇಲ್ಲಿ ಸ್ಮೈಲಿ ಚಿತ್ರಗಳು ಒಟ್ಟು ಹತ್ತು ಇವೆ, ಅವು ಎರಡು ಬಾರಿ ಪುನರಾವರ್ತನೆಯಾಗಿವೆ. ಹತ್ತು ಪ್ಲಸ್ ಹತ್ತು ಇಪ್ಪತ್ತು, ಹತ್ತು ಎರಡು ಬಾರಿ ಪುನರಾವರ್ತನೆಯಾಗಿದೆ, ಹತ್ತು ಇಂಟು ಎರಡು ಇಪ್ಪತ್ತು ಆಯಿತು. ಇಲ್ಲಿ ಬಾಲ್ಗಳ ಸಂಖ್ಯೆ ಒಟ್ಟು ಎರ್ ಆರು ಇದೆ, ಪ್ರತಿಯೊಂದರಲ್ಲಿ ಆರು ಪ್ಲಸ್ ಆರು ಹನ್ನೆರಡು, ಅದನ್ನು ಎರಡರಿಂದ ಗುಣಿಸಿದಾಗ ಹನ್ನೆರಡು ಆಗುತ್ತದೆ.
ಪುನರಾವರ್ತಿತ ಸಂಕಲನ four plus four eight, four into two eight. ಪುನರಾವರ್ತನ ಸಂಕಲನ three plus three plus three nine. ಮೂರನ್ನು ಮೂರು ಬಾರಿ ಗುಣಿಸಿದಾಗ ಒಂಬತ್ತು ಬರುತ್ತದೆ. ಪುನರಾವರ್ತಿತ ಸಂಕಲನ ಎರಡು ಸೇಬು ಹಣ್ಣುಗಳು ನಾಲ್ಕು ಬಾರಿ ಪುನರಾವರ್ತನೆಯಾಗಿವೆ, ಏಟ್ ಆಯಿತು. ಎರಡು ಸೇಬು ಹಣ್ಣುಗಳು ನಾಲ್ಕು ಬಾರಿ ಪುನರಾವರ್ತನೆಯಾಗಿವೆ, ಎಂಟು ಆಯಿತು. ಇಲ್ಲಿ ಐದು ಐಸ್ ಕ್ರೀಮ್ಗಳು ಎರಡು ಬಾರಿ ಪುನರಾವರ್ತನೆಯಾಗಿದೆ, ಎರಡು ಬಾರಿ ಐದು ಪ್ಲಸ್ ಐದು, ಐದು ಇಂಟು ಎರಡು ಹತ್ತು. ಇಲ್ಲಿ ಮೂರು ಹೂವುಗಳು ನಾಲ್ಕು ಬಾರಿ ಪುನರಾವರ್ತನೆಯಾಗಿವೆ, ಟೋಟಲ್ ಹನ್ನೆರಡು ಆಯಿತು. Three into four three into four twelve ಆಯಿತು. ದಿವ್ಯಾ ತರಕಾರಿಯನ್ನು ತರಲು ತರಕಾರಿ ಮಾರುಕಟ್ಟೆಗೆ ಹೋದಾಗ ತರಕಾರಿ ಬೆಲೆಗಳು ಪ್ರತಿ ಕೆ ಜಿಗೆ ಈ ಕೆಳಕಂಡಂತೆ ಇವೆ. ಬೀನ್ಸ್ನ ಬೆಲೆ ನಲವತ್ತು ರೂಪಾಯಿ, ಬದನೆಕಾಯಿ ಮೂವತ್ತು ರೂಪಾಯಿ, ಟೊಮ್ಯಾಟೊ ಐವತ್ತು ರೂಪಾಯಿ, ಮೂಲಂಗಿ ಮೂವತ್ತೈದು ರೂಪಾಯಿ, ಮೆಣಸಿನಕಾಯಿ ಅರವತ್ತೈದು. ಐದು ಕೆ ಜಿ ಬೀನ್ಸ್ನ ಬೆಲೆ five into forty two hundred. ಮೂರು ಕೆ ಜಿ ಬದನೆಕಾಯಿಯ ಬೆಲೆ three into four thirty plus ಎರಡು ಕೆ ಜಿ ಮೂಲಂಗಿಯ ಬೆಲೆ ಮೂವತ್ತೈದು, two into thirty five, ninety plus seventy one sixty rupees ಆಯಿತು. ಮೂರು ಕೆ ಜಿ ಟೊಮ್ಯಾಟೊ ಒಂದು ಕೆ ಜಿ ತ್ರೀ ಇಂಟು tomato ಬೆಲೆ ಐವತ್ತು ರೂಪಾಯಿ, ಒಂದು ಕೆ ಜಿ ಮೆಣಸಿನಕಾಯಿಯ ಬೆಲೆ ಅರವತ್ತೈದು ರೂಪಾಯಿ, one into sixty five. Three into fifty is one fifty, one into sixty five sixty five. ಎರಡನ್ನು ಕೂಡಿಸಿದಾಗ ಟೂ ಹಂಡ್ರೆಡ್ ಫಿಫ್ಟೀನ್ ರುಪೀಸ್ ದೊರಕುತ್ತದೆ ಬರುತ್ತದೆ. ಎಲ್ಲ ತರಕಾರಿಗಳನ್ನು ಕೊಂಡು ದಿವ್ಯಾಳು ಅಂಗಡಿಯವನಿಗೆ ಐನೂರು ನೀಡಿದರೆ ಅಂಗಡಿಯವನು ಅವಳಿಗೆ ನೀಡಬೇಕಾದ ಚಿಲ್ಲರೆ ಎಷ್ಟು? ಇಲ್ಲಿ ನಲವತ್ತು ರೂಪಾಯಿ, ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ, ಮೂವತ್ತೈದು ರೂಪಾಯಿ, ಅರವತ್ತೈದು ರೂಪಾಯಿಗಳನ್ನು ಕೂಡಿಸಿದಾಗ ಹತ್ತು, ಕೈಲ ಒಂದು, ಆರು ಒಂದು ಏಳು, ಹತ್ತು, ಹದಿನೈದು, ಹದಿನೆಂಟು, ಇಪ್ಪತ್ತೆರಡು, ಎರಡು ನೂರ ಇಪ್ಪತ್ತು ರೂಪಾಯಿ ಬೆಲೆಯಾಗುತ್ತದೆ. ಐನೂರು ರೂಪಾಯಿಗಳನ್ನು ಕೊಟ್ಟಾಗ ಅದರಲ್ಲಿ ಎರಡು ನೂರ ಇಪ್ಪತ್ತು ರೂಪಾಯಿ ಅಂಗಡಿಯವನು ತೆಗೆದುಕೊಂಡು ದಿವ್ಯಾಳಿಗೆ ಎರಡು ನೂರ ಎಪ್ಪತ್ತು ರೂಪಾಯಿ ಕೊಡುತ್ತಾನೆ. ಧನ್ಯವಾದಗಳು.